ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಒಂದು ಭಾಷೆ ಇದೆ. ಪ್ರಪಂಚದಲ್ಲಿ ಸಾವಿರಾರು ಲಕ್ಷಾಂತರ ಭಾಷೆಗಳಿವೆ. ಅದರಲ್ಲಿ ನಾವು ಇರುವಂಥ ನಮ್ಮ ಭಾಷೆಯ ಉದಾಹರಣೆಯನ್ನೇ ತೆಗೆದುಕೊಂತ ಚಿಂತನೆಯನ್ನು ಮಾಡ್ತಾ ಹೋಗೋಣ. ಈ ನಮ್ಮ ಕನ್ನಡದಲ್ಲಿ ಐವತ್ತು ಅಕ್ಷರಗಳಿವೆ. ಈ ಐವತ್ತು ಅಕ್ಷರಗಳಲ್ಲಿ ಎಷ್ಟು ಸಾಹಿತ್ಯ ಹೊರಬಂದಿದೆ ಅಂತ ನಾವು ಯೋಚನೆ ಮಾಡ್ತಾ ಹೋದ್ರೆ, ಎಲ್ಲಿಂದ ಆದಿಕವಿ ಪಂಪ ಅಂತ ಹೇಳ್ತಾರೆ. ಆದಿಕವಿ ಪಂಪನ ಕಾಲದಿಂದ ಹಿಡಿದು ಇಲ್ಲಿಯ ತನಕ ಹಳೆಗನ್ನಡ, ಮಧ್ಯಗನ್ನಡ, ಅದೇ ನಡುಗನ್ನಡ ಅಂತ ಕರಿತೀವಿ, ಆಮೇಲೆ ನವ್ಯ ಸಾಹಿತ್ಯ, ಇಲ್ಲಿಯ ತನಕ ಇಂದಿನ ತಲೆಮಾರಿನ ಕವಿಗಳು, ಕಾದಂಬರಿಕಾರರು, ನಾಟಕಕಾರರು ಎಷ್ಟು ಜನ ಕನ್ನಡದಲ್ಲಿ ಆಗಿ ಹೋಗಿರುತ್ತಾರೆ. ಈ ಸಾವಿರಾರು ಕೃತಿಗಳು ರಚನೆಯಾಗಿದೆ, ಲಕ್ಷಾಂತರ ಕೃತಿಗಳು ರಚನೆಯಾಗಿದ್ದಾವೆ, ಪುಸ್ತಕಗಳು ಪಬ್ಲಿಷ್ ಆಗಿವೆ. ಅದರಲ್ಲಿ ಕವಿಗಳಾಗಿ ಹೋಗಿದ್ದಾರೆ, ಇತಿಹಾಸಕಾರರು ಆಗಿ ಹೋಗಿದ್ದಾರೆ, ನಾಟಕಕಾರರು, ಕಾದಂಬರಿಕಾರರು, ಜನಪದ ಸಾಹಿತ್ಯ ಎಷ್ಟು ಇದೆ ಅಂತ ಹೇಳ್ತಾ ಹೋದ್ರೆ ಅಗಣಿತ. ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಹ್ಮ್ ಪುರಾಣಗಳು, ರಗಳೆಗಳು, ಹರಿಹರನ ರಗಳೆಗಳು, ಷಟ್ಪದಿಗಳು, ಎಷ್ಟೆಲ್ಲ ಸಾಹಿತ್ಯ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದೆ. ಪ್ರಪಂಚದ ಬ್ಯೂಟಿಫುಲ್ ಲ್ಯಾಂಗ್ವೇಜ್ ಅಂತ ಕರೀತಾರೆ. ಅಂಥ ಸ್ಥಾನದಲ್ಲಿ ಈ ಕನ್ನಡ ಇದೆ. ಆದರೆ ಈ ಕನ್ನಡದಲ್ಲಿ ಇರುವಂಥ ಅಕ್ಷರಗಳು ಐವತ್ತು ಅಂತ ಆಗ್ಲೇ ಹೇಳ್ದ ಹಾಗೆ, ಪದಗಳೆಷ್ಟೋ ಯಾರಿಗೂ ಗೊತ್ತಿಲ್ಲ. ಎಷ್ಟು ಪದಗಳಿವೆ ಅಂತಂದ್ರೆ ಅವು ಲೆಕ್ಕಕ್ಕೆ ಸಿಗದೇ ಇರೋವಷ್ಟು ಪದಗಳು ಇಲ್ಲಿ ಇರಿವೆ. ಈ ಪದಗಳನ್ನ, ಈ ಅಕ್ಷರಗಳನ್ನ ಯಾರು ಸೃಷ್ಟಿ ಮಾಡಿದ್ರು? ಯಾರಿಂದ ಈ ಪದಗಳು ಸೃಷ್ಟಿ ಆಯ್ತು? ಅಕ್ಷರಗಳು ಯಾರು? ಆ ಐ ಈ ಮೊದಲು ಮೊಟ್ಟ ಮೊದಲು ಸೃಷ್ಟಿ ಮಾಡಿದಂಥವ್ರು ಯಾರು? ಅಕ್ಷರ ಬ್ರಹ್ಮ, ಕನ್ನಡ ಬ್ರಹ್ಮ ಯಾರು ಸೃಷ್ಟಿ ಮಾಡಿದವರು ಗೊತ್ತಿಲ್ಲ. ಅಕ್ಷರಗಳು, ಕನ್ನಡ ಲಿಪಿ ಇದೆ. ಕನ್ನಡ ಲಿಪಿಯನ್ನ ಪ್ರಪ್ರಥಮ ಬಾರಿಗೆ ಇಂಥವರಿಂದ ಸೃಷ್ಟಿ ಆಯ್ತು ಅಂತ ಹೇಳಲಿಕ್ಕೆ ಯಾವುದೇ ಒಂದು ಆಧಾರ ಸಿಗೋದಿಲ್ಲ. ಯಾವುದೇ ಭಾಷೆಯಲ್ಲಿ ಫಾರ್ ಎಕ್ಸಾಂಪಲ್ ಅದು ಅದೇ ತರ ಇರುತ್ತೆ. ಯಾಕೆ ಈ ತರ ಈ ವಿಚಾರ ಅಂತಂದ್ರೆ, ಈಗ ಒಂದು ಸಾಹಿತ್ಯವನ್ನ ಒಬ್ಬ ಕವಿ ಬರೀತಾರೆ. ಯಾರು? ಉದಾಹರಣೆಗೆ ಕುವೆಂಪುರವ್ರನ್ನೇ ತಗೊಳ್ಳೋಣ, ರಾಷ್ಟ್ರಕವಿ ಕುವೆಂಪು ಅವರು ತಮ್ಮ ಹಲವಾರು ಸಾಹಿತ್ಯಿಕ ಗ್ರಂಥಗಳಲ್ಲಿ ಒಂದು ಪದ್ಯ ಈ ರೀತಿ ಇದೆ. ಓ ನನ್ನ ಚೇತನ ಆಗು ನೀ ಅನಿಕೇತನ ಅನ್ನುವ ಒಂದು ಪದ್ಯ. ಅದರಲ್ಲಿ ಹೇಳ್ತಾ ಹೋಗ್ತಾರೆ, ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು ಅಂತ ಒಂದು ಪದ್ಯದ ಸಾಲು ಚರಣ ಬರ್ತಾ ಹೋಗುತ್ತೆ.
ಈ ಪದಗಳಲ್ಲಿ, ಈ ಶಬ್ ಪದ್ಯದಲ್ಲಿ ಬರುವಂಥ ಅಕ್ಷರಗಳು ಕುವೆಂಪುರವರೆಗೂ ಪೂರ್ವದಲ್ಲಿದ್ದವು. ಈ ಪದ್ಯಗಳಲ್ಲಿ ಬರುವಂಥ ಪದಗಳು ಓ ಅನ್ನುವುದು ನನ್ನ, ಚೇತನ, ಆಗು, ಅನಿಕೇತನ, ಈ ಎಲ್ಲಾ ಪದಗಳು ಕೂಡ ಕುವೆಂಪುರವರೆಗೂ ಪೂರ್ವದಲ್ಲೇ ಇದ್ದಂಥ ಪದಗಳೇ ಆಗಿವೆ. ಆದ್ರೆ ಕುವೆಂಪು ಏನ್ ಮಾಡಿದ್ರು ಅಂದ್ರೆ, ಅದನ್ನ ಈ ಎಲ್ಲಾ ಶಬ್ದ ಗುಚ್ಛಗಳನ್ನ ತಮ್ಮ ಜ್ಞಾನದಿಂದ, ಅರಿವಿನ ಪ್ರಜ್ಞೆಯ ವಿಕಾಸದಿಂದ ಈ ಎಲ್ಲಾ ಶಬ್ದಗಳನ್ನ ತಮ್ಮ ಭಾವಕ್ಕೆ ಸರಿಹೊಂದುವಂತೆ ಅವುಗಳನ್ನ ಜೋಡಿಸಿ ಒಂದು ಪದ್ಯವನ್ನಾಗಿಸಿದ್ರು. ಅಂತ ಹಲವಾರು ಪದ್ಯಗಳನ್ನ ಸೇರಿಸಿ ಒಂದು ಕವನ ಸಂಕಲನವನ್ನಾಗಿಸಿದ್ರು. ಹೀಗೆ ಹಲವಾರು ಪದಗುಚ್ಛಗಳನ್ನ ಸೇರಿಸಿ ಒಂದು ಪ್ಯಾರಾಗ್ರಾಫ್ ಬರೆದ್ರು. ಹಲವಾರು ಪ್ಯಾರಾಗ್ರಾಫ್ಸ್ ಸೇರಿ ಒಂದು ಪುಟ ಅಥವಾ ಪುಸ್ತಕ ಆಯಿತು. ಆದ್ರೆ ಅಲ್ಲಿರುವ ಯಾವ ಸಾಹಿತ್ಯವೂ ಕೂಡ ಅಕ್ಷರ ಐವತ್ತು ಅಕ್ಷರಗಳಿಂದ ಆಚೆಗೆ ಇಲ್ಲ, ಎಲ್ಲವೂ ಐವತ್ತು ಅಕ್ಷರಗಳ ಒಳಗೆ. ಹಾಗಾದ್ರೆ ಸಾಹಿತ್ಯ ಯಾರ್ದು ಅಂತ ಕೇಳಿದ್ರೆ ಏನ್ ಹೇಳ್ತೀವಿ? ಶ್ರೀರಾಮಾಯಣ ದರ್ಶನಂ ಸಾಹಿತ್ಯ ಯಾರ್ದು ಅಂತ ಕೇಳಿದ್ರೆ ಕುವೆಂಪು, ಕುವೆಂಪುರವ್ರದ್ದು. ಯಾಕೆ? ಕುವೆಂಪುರವರು ಅದರ ರಚನೆ ಮಾಡಿರೋರು. ಎಲ್ಲಿಂದ ತಗೊಂಡ್ರು? ಕನ್ನಡದ ಅಕ್ಷರಗಳನ್ನ ತಗೊಂಡ್ರು, ಬರೆದ್ರು. ಅಕ್ಷರ ಜ್ಞಾನ, ಅಕ್ಷರ ಕುವೆಂಪು ಸೃಷ್ಟಿಯಲ್ಲ, ಅದಕ್ಕೂ ಪೂರ್ವದಲ್ಲಿತ್ತು, ಪದಗಳು ಕೂಡ ಪೂರ್ವದಲ್ಲಿತ್ತು. ಅದರ ಬಳಕೆಯನ್ನ ಕುವೆಂಪು ತಮಗೆ ಹೆಂಗ ಬೇಕೋ ಹಂಗ ಮಾಡ್ಕೊಂಡ್ರು, ಒಂದು ಸಾಹಿತ್ಯವನ್ನ ರಚನೆ ಮಾಡಿದ್ರು. ಹೀಗೆ ಕುವೆಂಪುರವರು ನೂರಾರು ಸಾಹಿತ್ಯ ಕೃತಿಗಳನ್ನ ರಚನೆ ಮಾಡಿದ್ರು. ಅವೆಲ್ಲವೂ ಅವರ ಸಾಹಿತ್ಯ. ಹಾಗಾಗಿ ಅವರಿಗೆ ರಾಷ್ಟ್ರಕವಿ ಕುವೆಂಪು ಅವರ ಸಾಧನೆಗೆ ಗುರುತಿಸಿ ರಾಷ್ಟ್ರಕವಿ ಅಂತ ಕರೀತಾರೆ. ಹಾಗೆ ಜಿ ಎಸ್ ಶಿವರುದ್ರಪ್ಪನವರು ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಅಂತ ಹೇಳ್ಬೇಕಾದ್ರೆ ಪದ್ಯದಲ್ಲಿ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಎನ್ನುವ ಈ ಯಾವ ಪದಗಳು ಕೂಡ ಜಿ ಎಸ್ ಶಿವರುದ್ರಪ್ಪನವರು ಬರೆದು ಸೃಷ್ಟಿಸಿದ ಪದಗಳಲ್ಲ. ಎಲ್ಲೆಲ್ಲೋ ಇದ್ದಂತ ಪದಗಳನ್ನ, ಅಂದ್ರೆ ಶ ಕನ್ನಡ ಸಾಹಿತ್ಯದಲ್ಲಿ ಇದ್ದಂತ ಪದಗಳನ್ನ ಅವರ ಭಾವಕ್ಕೆ ತಕ್ಕಂತೆ, ಅವರ ಒಂದು ರಿಕ್ವೈರ್ಮೆಂಟ್ಗೆ ತಕ್ಕಂತೆ, ಅವ್ರು ಯಾವೊಂದನ್ನು ಯೋಚನೆ ಮಾಡ್ತಾ ಇದ್ದಾರೆ ಅದಕ್ಕೆ ತಕ್ಕಂತೆ ಆ ಅರಿವಿನ ಪ್ರಜ್ಞೆಯಲ್ಲೇ ಅವುಗಳನ್ನ ಜೋಡಿಸ್ಬಿಟ್ರು. ಆ ಪದಗಳ ಜೋಡಣೆ ಏನಾಯ್ತು ಅಂದ್ರೆ ಜಿ ಎಸ್ ಶಿವರುದ್ರಪ್ಪನವರ ಸಾಹಿತ್ಯ ಆಯಿತು. ಇದು ಉದಾಹರಣೆ ಅಷ್ಟೆ. ಹೀಗೆ ಎಲ್ಲ ಸಾಹಿತ್ಯಗಳು ಹೀಗೇನೆ ಅಲ್ವಾ? ಇದು ಇಂಥವರ ಸಾಹಿತ್ಯ ಅಂತ ಆಮೇಲೆ ಗುರುತಿಸ್ತೀವಿ. ಆದ್ರೆ ಪದಗಳು ಅವರವಲ್ಲ. ಪದಗಳು ಯಾರವು? ಅವು ಹೇಳಲಿಕ್ಕೆ ಬರೋದೇ ಇಲ್ಲ. ಈ ಪದಗಳು ಯಾರವು ಅಂತ ಹೇಳಿದ್ರೆ ಆ ಪದಗಳು ಯಾರವೂ ಅಲ್ಲ, ಅವು ಈ ಸಂಸ್ಕೃತಿಯವು, ಈ ಭಾಷೆಯ ಪದಗಳು ಅಲ್ವಾ? ಹಾಗೆ ಈಗ ನಾವು ಈ ಪೀಠಿಕೆಯನ್ನು ಇಟ್ಕೊಂಡು ಬಸವಣ್ಣನವರ ಹತ್ರ ಹೋಗೋಣ.
ದಯವಿಟ್ಟು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಈಗ ನಾವು ಸೀದಾ ಬಸವಣ್ಣವ್ರ ಹತ್ರ ಹೋಗೋಣ. ಬಸವಣ್ಣನವರು ಬರೀತಾರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ. ಬರಿತಾ ಹೋಗ್ತಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನುತ್ತಿರ ಬರಿತಾ ಹೋಗ್ತಾರಲ್ಲ. ಇದರಲ್ಲಿ ಯಾವ ಪದ ಬಸವಣ್ಣನವರಿಗೆ ಪೂರ್ವದಲ್ಲಿ ಇರಲಿಲ್ಲ, ಎಲ್ಲವೂ ಬಸವಣ್ಣನವರಿಗೆ ಪೂರ್ವದಲ್ಲೇ ಇತ್ತು, ಕನ್ನಡ ಸಾಹಿತ್ಯದಲ್ಲೇ ಇತ್ತು ಅವು. ನುಡಿದರೆ, ಮುತ್ತಿನ ಹಾರ ಎಲ್ಲ ಬಸವಣ್ಣವ್ರಿಗೆ ಪೂರ್ವದಲ್ಲಿ ಇತ್ತು. ಕಳಬೇಡ ಅಥವಾ ಕಳ್ಳ ಕಳ್ತನ, ಸುಳ್ಳೇಳುವುದು, ಹುಸಿಯದು, ವಂಚನೆ, ಇವೆಲ್ಲವೂ ಕೂಡ ಏನು ಬಸವಣ್ಣನವರಿಗೆ ಪೂರ್ವದಲ್ಲೇ ಇದ್ದು ಪದಗಳು. ಆದ್ರೆ ಆ ಪದಗಳನ್ನ ಬಸವಣ್ಣನವರು ಏನ್ ಮಾಡಿದ್ರು, ತಮ್ಮ ಭಾವಕ್ಕೆ ತಕ್ಕಂತೆ, ತಮ್ಮ ಜ್ಞಾನಕ್ಕೆ ತಕ್ಕಂತೆ, ತಮ್ಮ ಅರಿವಿನ ವಿಸ್ತಾರಕ್ಕೆ ತಕ್ಕಂತೆ ಈ ಪದಗಳನ್ನ ಜೋಡಿಸಿ ತಮ್ಮ ಒಂದು ವಚನವಾಗಿಸಿದರು. ಅದು ಯಾರ ವಚನ? ಈಗ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಯಾರನ್ನೇ ಕೇಳಲಿ, ಇದು ಬಸವಣ್ಣನವ್ರ ವಚನ ಅಂತ ಹೇಳ್ತಾರೆ. ವಚನ ಬಸವಣ್ಣನವ್ರದ್ದು, ಯಾಕೆಂದ್ರೆ ಅದಕ್ಕೆ ಭಾವವನ್ನ ತುಂಬಿದಂಥವರು, ಆ ಶಬ್ದಗಳಿಗೆ ತಮ್ಮದೇ ಆದ ಜೀವಂತಿಕೆಯನ್ನು ತುಂಬಿದಂಥವರು ಯಾರು ಅಂದ್ರೆ ಬಸವಣ್ಣನವರು. ಅದಕ್ಕೆ ಅದು ಬಸವಣ್ಣವ್ರ ವಚನ ಅಂತ ಅನ್ನಿಸ್ಕೊಳ್ಳುತ್ತೆ. ಆ ಆ ಪದಗಳನ್ನ ಆ ರೀತಿಯಾಗಿ ಜೋಡಣೆ ಮಾಡಿ ಆ ಭಾವವನ್ನ ಕೊಟ್ಟಿದ್ರಿಂದ ಅದು ಬಸವಣ್ಣನವರ ವಚನ, ಅದು ಕುವೆಂಪುರವರ ಸಾಹಿತ್ಯ, ಅದು ಜಿ ಎಸ್ ಎಸ್ ಅವರ ಸಾಹಿತ್ಯ, ಬೇಂದ್ರೆಯವರ ಸಾಹಿತ್ಯ, ಹೀಗೆ ಕರೆಸ್ಕೊಳ್ಳುತ್ತೆ ನೋಡ್ರಿ. ಯಾಕೆ ಈ ಪೀಠಿಕೆ? ಮುಂದೆ ಹೇಳ್ತಾರೆ, ಬಸವಣ್ಣನವರು ಹೊಸ ಧರ್ಮವನ್ನ ಸೃಷ್ಟಿಸಿದರೋ ಇಲ್ಲವೋ ಅನ್ನುವ ವಿಚಾರಕ್ಕೆ ಕೆಲವರು ಹೇಳ್ತಾರೆ ಬಸವಣ್ಣನವರು ಕೇವಲ ಭಕ್ತ, ನಾವು ಬಸವಣ್ಣನ ಗುರುಗಳು. ಯಾಕೆ ಅಂದ್ರೆ ಬಸವಣ್ಣನಿಗೆ ನಾವು ಗುರುವಾಗಿ ಬಂದು ಬಸವಣ್ಣನಿಗೆ ಲಿಂಗವನ್ನ ಕೊಟ್ವಿ, ಬಸವಣ್ಣನವರಿಗೆ ನಾವು ಜಂಗಮ ಅಂತ ತಮ್ಮ ಪರಿಭಾಷೆಯಲ್ಲಿ ಅವರು ಹೇಳ್ಕೊಳ್ತಾ ಇದ್ದಾರೆ. ಸಮಾಜದ ದಿಕ್ಕನ್ನ ತಪ್ಪಿಸುವಂತ ಕೆಲಸವನ್ನ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಈ ನಾಡಿನಲ್ಲಿ ನಿತ್ಯ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದರೆ ಯಾವ ಪಟ್ಟಭದ್ರ ಹಿತಾಸಕ್ತಿಗಳು ಬಸವಣ್ಣನೆಂಬ ಪ್ರಖರ ಸೂರ್ಯನನ್ನ ಮುಚ್ಚಿ ಇಡ್ಲಿಕ್ಕೆ ಸಾಧ್ಯ ಆಗಲ್ಲ. ಇದುವರೆಗೆ ಮುಚ್ಚಿಟ್ಟಿದ್ರಿ, ಎಲ್ಲಿವರೆಗೆ? ಫಾಗು ಹಳಕಟ್ಟಿ ಶರಣರು ಬಂದು ವಚನ ಸಾಹಿತ್ಯವನ್ನ ಬೆಳಕಿಗೆ ತರೋವರೆಗೂ ಕೂಡ ಮುಚ್ಚಿಟ್ಟಿದ್ರಿ. ಇಂಟರ್ನೆಟ್ ಯುಗ ಬರೋವರೆಗೂ ಕೂಡ ಅಲ್ಪ ಪ್ರಮಾಣದಲ್ಲಿ ಮತ್ತೆ ಮುಚ್ಚಲ್ಪಟ್ಟ ಹಾಗೆ ಇತ್ತು. ಇನ್ನು ಮುಂದೆ ಮುಚ್ಚಿಡ್ಲಿಕ್ಕೆ ನಿಮ್ಮ ಯಾರ ಕೈಲೂ ಸಾಧ್ಯ ಇಲ್ಲ. ಯಾಕೆ ಅವ್ರು ಏನ್ ಹೇಳ್ತಾರೆ ಅಂತ ವಿಚಾರವನ್ನ ತಿಳ್ಕೊಳ್ತಾ ಹೋಗೋಣ. ಹೇಳ್ತಾರೆ, ಬಸವಣ್ಣನವರು ಏನ್ ಮಾಡಿದ್ರು? ಅವರು ಧರ್ಮವನ್ನ ಪ್ರಚಾರ ಮಾಡಿದ್ರು. ಆಗಲೇ ಇದ್ದಂತ ಹಿಂದೂ ಧರ್ಮವನ್ನ ಪ್ರಚಾರ ಮಾಡಿದ್ರು. ಆಗಲೇ ಇದ್ ಪ್ರಚ ಇದ್ದಂತ ವೀರಶೈವ ಧರ್ಮವನ್ನ ಬಸವಣ್ಣನವರು ಹೆಚ್ಚು ಪ್ರಚಲಿತಗೊಳಿಸಿದ್ರು, ಹೆಚ್ಚು ಪ್ರಚಾರ ಮಾಡಿದ್ರು ಅಂತ ಹೇಳ್ತಾರೆ. ಅವರ ಒಂದು ವಿಚಾರಗಳು ನಿಜವೇ ಆಗಿದ್ರೆ ಅದುವರೆಗೂ ಕೂಡ ಯಾಕೆ ಹಿಂದೂ ಧರ್ಮ ಮತ್ತೆ ಬಸವಣ್ಣನವರು ಅಲ್ಲಿದ್ದಂಥ ವಿಚಾರಗಳಿಂದ ಅವುಗಳನ್ನ ಬಹಿಷ್ಕರಿಸಿ ಹೊರ ಬರ್ಬೇಕಾಯ್ತು? ತಮ್ಮ ಮನೆಯನ್ನ ಬಿಟ್ಟು ಯಾಕೆ ಹೊರಗೆ ಬರ್ಬೇಕಾಯ್ತು? ಯಾಕೆಂದ್ರೆ ಮೊದ್ಲೇ ಇತ್ತಲ್ಲ ಎಲ್ಲದುವೆ, ಎಲ್ಲ ಇದ್ದಿದ್ದನ್ನ ಮತ್ತೆ ಯಾಕೆ ಬಿಟ್ಟು ಬಂದು ಮತ್ತೆ ಅದನ್ನ ಪ್ರಚಾರ ಮಾಡಕ್ ಬಸವಣ್ಣವ್ರು ಹೋಗ್ಬೇಕಾಗಿತ್ತು? ವೀರಶೈವ ಧರ್ಮ ಎಲ್ಲದಲ್ಲೂ ಇತ್ತಂತೆ, ಅದನ್ನ ಬಸವಣ್ಣವ್ರು ಪ್ರಚಾರ ಮಾಡಿದ್ರಂತೆ. ಆಯ್ತು, ಬಸವಣ್ಣವ್ರಿಗೆ ಅಂಥದನ್ನ ಪ್ರಚಾರ ಮಾಡಿದ್ರೆ ಮತ್ತೆ ಯಾಕೆ ಶರಣರ ಕಗ್ಗೊಲೆ ಆಯ್ತು? ವಚನ ಸಾಹಿತ್ಯವನ್ನ ಸುಡಲಿಕ್ಕೆ ಕಾರಣ ಏನು? ಅವರು ಇದ್ದಿದ್ದನ್ನೇ ಪ್ರಚಾರ ಮಾಡಿದ್ದು ತಾನೆ, ಹೊಸದಾಗಿ ಏನು ಹೇಳಲಿಲ್ಲ. ಎಲ್ಲ ನಿಮ್ಮ ವಿಚಾರಗಳನ್ನ ಹೇಳಿದ್ರೆ ಆಸ್ it is ಅವರು ನೀವು ಹೇಳೋ ರೀತಿ ಅದನ್ನೇ ಹೇಳಿದ್ದಿದ್ರೆ ವಚನ ಸಾಹಿತ್ಯವನ್ನ ಯಾಕೆ ಸುಟ್ರು? ಶರಣರನ್ನ ಯಾಕೆ ಬೀದಿ ಬೀದಿಗಳಲ್ಲಿ ಅತ್ಯಂತ ಅಮಾನುಷವಾಗಿ ಹಿಂಸೆ ಮಾಡಿ ಕೊಂದ್ರು? ಈ ವಿಚಾರಕ್ಕೆ ಬಂದ್ರೆ ನಾವೀಗ ಈಗ ಆಗಲೇ ಪೀಠಿಕೆ ಹೇಳ್ದ ಹಾಗೆ ನಾನು ಅವ್ರು ಹೇಳೋದೇನು ಅಂದ್ರೆ ವಿಚಾರಗಳು ಬಸವಣ್ಣನವರ ವಿಚಾರ ಇಲ್ಲಿ ಈ ಲಿಂಗ ಈ ಧರ್ಮದ ವಿಚಾರಗಳಲ್ಲಿ ಬಂದ ಬರೋ ಬರುವಂತಹ ಅಷ್ಟಾವರಣಗಳು, ಪಂಚಾಚಾರಗಳು ಇವೆಲ್ಲ ಏನಿದ್ದಾವೆ ಇವು ಬಸವ ಪೂರ್ವದಲ್ಲಿ ಇದ್ವು ಅಂತ. ಅಂದ್ರೆ ಅವ್ರು ಏನ್ ಹೇಳ್ತಾರೆ, ಗುರು ಅನ್ನೋ ಪದ ಯಾವಾಗಿಂದ ಇದೆ, ಲಿಂಗ ಅನ್ನೋ ಪದ ಯಾವಾಗಿಂದ ಇದೆ, ಜಂಗಮ ಅನ್ನೋ ಪದ ಯಾವಾಗಿಂದ ಇದೆ, ಹೀಗೆ ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಇವೆಲ್ಲಾ ಪದಗಳು ಕೂಡ ಬಸವಣ್ಣನವರಿಗೆ ಮುಂಚೆನೆ ಇದ್ದಾವೆ ಅಂತ ಅವ್ರು ಹೇಳ್ತಾ ಇರೋದು. ನಿಜ. ಇವೇನು ಬ ಯಾವುದು ಗುರು ಅನ್ನೋ ಪದ, ಲಿಂಗ ಅನ್ನೋ ಪದ, ಜಂಗಮ ಅನ್ನೋ ಪದ ಬಸವಣ್ಣನವರು ಸೃಷ್ಟಿ ಮಾಡಿರೋದಲ್ಲ. ಈ ಪದಗಳು ಮೊದಲಿನಿಂದ ಇದ್ದಾವೆ. ಆದರೆ ಈ ಪದಗಳ ಪದಗಳನ್ನ ಉಪಯೋಗಿಸಿಕೊಂಡು ತಮ್ಮ ವಿಚಾರಕ್ಕೆ, ತಮ್ಮ ಒಂದು ಏನು ಅರಿವಿನ ವಿಕಾಸ, ಅರಿವಿನ ಪ್ರಜ್ಞೆಯ ವಿಕಾಸಕ್ಕೆ ತಕ್ಕಂತೆ, ತಮ್ಮ ಭಾವಕ್ಕೆ ತಕ್ಕಂತೆ ಜೋಡಿಸಿ ಅದಕ್ಕೆ ಒಂದು ರೂಪವನ್ನ ಕೊಟ್ಟಂತವ್ರು ಯಾರು ಅಂದ್ರೆ ಬಸವಣ್ಣ. ಅದಕ್ಕೆ ವಿಭೂತಿ ಅನ್ನೋದಿತ್ತು. ಶಿವ ವಿಧು ವಿಭೂತಿ ಬಳ್ಕೊಳ್ತಿದ್ದ, ವಿಭೂತಿ ಧರಿಸ್ಕೊಳ್ತಿದ್ದ, ಅಥವಾ ಮೈಯೆಲ್ಲ ವಿಭೂತಿ ಹಚ್ಕೋತಿದ್ದ, ಭಸ್ಮಧಾರಣೆ ಅಂತ ನಾವು ಕೇಳಿದ್ದೀವಿ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಶಿವಲಿಂಗ ಗುಡಿಗಳಲ್ಲಿರುವುದು ಸ್ಥಾವರಲಿಂಗ, ಅದೂ ಇದೆ, ಅದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವೆಲ್ಲವೂ ಇತ್ತು. ರುದ್ರಾಕ್ಷಿನ ಬಸವಣ್ಣವ್ರಿಗೆ ಪೂರ್ವದಲ್ಲಿತ್ತು. ಮಂತ್ರ ನಮಃ ಶಿವಾಯ ಅನ್ನೋ ಮಂತ್ರನೂ ಇತ್ತು.
ಇವೆಲ್ಲ ಇದ್ದಾಗ್ಯೂ ಕೂಡ ಮತ್ತೆ ಬಸವಣ್ಣವ್ರು ಏನ್ ಕೊಟ್ರು ಅಂದ್ರೆ, ಇವೆಲ್ಲ ಅಲ್ಲಲ್ಲಲ್ಲಲ್ಲೇ ಹಾಗಾಗಿ ಇದ್ದಂತ ವಿಚಾರಗಳನ್ನ ಬಸವಣ್ಣನವರು ಒಬ್ಬ ಮನುಷ್ಯನ, ಒಂದು ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಬೇಕಾಗುವ ರೀತಿಯಲ್ಲಿ, ಪೂರಕವಾಗುವ ರೀತಿಯಲ್ಲಿ ಅದನ್ನ ತಮ್ಮ ಭಾವವನ್ನ, ತಮ್ಮ ಅರಿವಿನ ವಿಸ್ತಾರವನ್ನ, ಪ್ರಜ್ಞೆಯ ವಿಸ್ತಾರವನ್ನ ಬಳಸಿ ಅವುಗಳನ್ನ ಜೋಡಿಸಿ, ವ್ಯವಸ್ಥಿತವಾಗಿ ಜೋಡಿಸಿ ಒಂದು ರೂಪವನ್ನ ಕೊಟ್ರು. ಆ ರೂಪವೇ ಅಷ್ಟಾವರಣಗಳು ಅಂತ ಕರೆಸ್ಕೊಳ್ಳುತ್ತೆ. ಈ ಅಷ್ಟಾವರಣಗಳು ಏನ್ ಮಾಡ್ತವೆ ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಮಾನಸಿಕವಾಗಿ, ವೈಯಕ್ತಿಕವಾಗಿ ದೃಢವನ್ನಾಗಿ ಮಾಡ್ತವೆ, ಸದೃಢನನ್ನಾಗಿ ಮಾಡ್ತವೆ. ಅವೇ ಅಷ್ಟಾವರಣ. ಈ ಅಷ್ಟಾವರಣಗಳ ಕರ್ತೃ ಯಾರು ಅಂದ್ರೆ ಬಸವಣ್ಣನವರು. ಆವರಣಗಳು ಇದ್ದು, ಇವು ವಿಭೂತಿ ರುದ್ರಾಕ್ಷಿ ಮಂತ್ರ ಅನ್ನೋ ಆವರಣಗಳು ಇದ್ದು, ಅಂದ್ರೆ ಆ ಬಳಕೆಯಲ್ಲಿದ್ದು ಹಿಂದೆ ಅವಕ್ಕೆ ಒಂದು ಸ್ಪಷ್ಟ ರೂಪವನ್ನ ಕೊಟ್ಟು ಒಂದು ಸಮಾಜವನ್ನ ಒಂದು ಪ್ರತಿಯೊಬ್ಬ ವ್ಯಕ್ತಿಯನ್ನ ಮೇಲೆತ್ತುವಂತ, ಮಾನಸಿಕವಾಗಿ ದೈಹಿಕವಾಗಿ ಸಬಲನನ್ನಾಗಿ ಮಾಡುವಂಥ ಒಂದು ವಿಚಾರವನ್ನ ಚಿಂತಿಸಿ ತಮ್ಮ ಪ್ರಜ್ಞೆಯನ್ನ ಅಳವಡಿಸಿ ಅಲ್ಲಿ ಅಷ್ಟ ಆವರಣಗಳು ಅಂತ ಜೋಡಿಸಿ ಕೊಟ್ಟವರು ಯಾರು ಅಂದ್ರೆ ಬಸವಣ್ಣನವರು. ಹಾಗಾಗಿ ಅಷ್ಟಾವರಣದ ಬ್ರಹ್ಮ ಯಾರು ಅಂದ್ರೆ ಬಸವಣ್ಣ. ಶಬ್ದಗಳು ಹೊಸವಲ್ಲ, ಆದ್ರೆ ಇಡೀ ವಿಚಾರ, ಸಮಗ್ರ ವಿಚಾರ ಏನಿದೆ ಅದು ಹೊಸದು. ಹಾಗಾಗಿ ಬಸವಣ್ಣನವರು ಹೊಸ ವ್ಯವಸ್ಥೆಯನ್ನ ರೂಪಿಸಿಕೊಟ್ರು. ಮುಂದೆ ನೋಡೋಣ ಪಂಚ ಆಚಾರಗಳು. ಈಗ ಒಬ್ಬ ವ್ಯಕ್ತಿ ಆಂತರಿಕವಾಗಿ ಸದೃಢನಾಗ್ಬಿಟ್ಟ, ನಾನು ಆಂತರಿಕವಾಗಿ ಮಾನಸಿಕವಾಗಿ ಸದೃಢನಾಗಿದ್ದೇನೆ, ಒಬ್ಬೊಬ್ಬ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ. ಆದ್ರೆ ಒಬ್ಬ ಪ್ರತಿಯೊಬ್ಬ ವ್ಯಕ್ತಿ ಸದೃಢನಾದ ಮಾತ್ರಕ್ಕೆ ಒಂದು ಸಮಾಜ ಸದೃಢ ಆಗ್ಲಿಲ್ಲ. ಸಮಾಜ ಸದೃಢ ಆಗಬೇಕು ಅಂದ್ರೆ ಇಬ್ ಆ ವ್ಯಕ್ತಿಗೂ ಮತ್ತೆ ಸಮಾಜಕ್ಕೂ ಇರುವಂತ ಸಂಬಂಧ ಇದೆಯಲ್ಲ, ಇದು ಸರಿಯಾದ ರೀತಿಯಲ್ಲಿರ್ಬೇಕು, ಇದು ಒಂದು ವ್ಯವಸ್ಥಿತ ರೂಪದಲ್ಲಿರ್ಬೇಕು. ಈ ಮತ್ತೆ ಒಬ್ಬೊಬ್ಬ ವ್ಯಕ್ತಿ ಮತ್ತೆ ಅವನು ಸಮಾಜ, ಅವನ ಸುತ್ತಲಿನ ಸಮಾಜವನ್ನ ಸರಿಯಾಗಿ ಬೆಸೆಯುವುದಕ್ಕೋಸ್ಕರ ಬಸವಣ್ಣನವರು ಏನ್ ಮಾಡ್ತಾರೆ ಅಂದ್ರೆ ಪಂಚ ಆಚಾರಗಳು ಅಂತ ಕೊಡ್ತಾರೆ. ಇದು ಏನ್ ಮಾಡುತ್ತೆ ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಸಮಾಜದ ಜೊತೆಗೆ ಸರಿಯಾದ ರೀತಿಯಲ್ಲಿ ಬೆಸೆಯುತ್ತೆ, ವೆಲ್ಡಿಂಗ್ ಮಾಡುತ್ತೆ. ಯಾವ ರೀತಿ ಅದಕ್ಕೆ ಏನ್ ಕೊಡ್ತಾರೆ? ಲಿಂಗಾಚಾರ, ಶಿವಾಚಾರ, ಸದಾಚಾರ, ಭೃತ್ಯಾಚಾರ, ಗಣಾಚಾರ ಎಂಬ ಐದು ಆಚಾರಗಳನ್ನ ಕೊಟ್ಟು, ಈ ಆಚಾರಗಳನ್ನ ನಿನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಿನ್ನ ಸಮಾಜದ ಜೊತೆ ವ್ಯವಹಾರವನ್ನ ಮಾಡಬೇಕು ಅನ್ನೋ ತರ ಆ ರೀತಿಯಲ್ಲಿ ಬಸವಣ್ಣನವರು ಇವುಗಳನ್ನ ಜೋಡಿಸಿ ಕೊಡ್ತಾರೆ. ಈ ಜೋಡಿಸುವಿಕೆ ಯಾರ ಭಾವ ಅಂದ್ರೆ ಇದು ಬಸವಣ್ಣನವರ ಭಾವ. ಹಾಗಾಗಿ ಇದು ಬಸವಣ್ಣನವರು ಕೊಟ್ಟಂತ ಕರ್ತೃತ್ವ. ಈ ಕರ್ತೃತ್ವ ಯಾರಿಗೆ ಸಲ್ಲುತ್ತೆ? ಬಸವಣ್ಣನವರಿಗೆ ಸಲ್ಲುತ್ತೆ. ಹಾಗಾಗಿ ಬಸವಣ್ಣ ಹೊಸ ವ್ಯವಸ್ಥೆಯನ್ನ ಕೊಟ್ರು.
ಪದಗಳು ಹಳೆವೆ, ವ್ಯವಸ್ಥೆ ಹೊಸದು. ಮುಂದೆ ಬರುತ್ತೆ ಯಾವುದು? ಷಟ್ಸ್ಥಲ ಅಂತ. ಒಬ್ಬ ವ್ಯಕ್ತಿ ಆಂತರಿಕವಾಗಿ ಸಬಲನಾಗಿದ್ದಾನೆ, ಸದೃಢನಾಗಿದ್ದಾನೆ, ಸಮಾಜದ ಜೊತೆ ಪಂಚ ಆಚಾರಗಳನ್ನು ಅಳವಡಿಸಿಕೊಂಡು ಸದೃಢನಾಗಿ ಒಳ್ಳೆ ಸಮಾಜವನ್ನ ಕಟ್ಟಿದ್ದೇವೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಮುಕ್ತಿ ಸಾಧನೆಗಾಗಿ, ಅಂದ್ರೆ ತಾನು ಒಂದು ಎಟರ್ನಲ್ ಫೀಲಿಂಗ್ ಅಂತ ಕರಿತೀವಲ್ಲ, ಅಂದ್ರೆ ಯಾವಾಗ್ಲೂ ಕೂಡ ಒಂದು ಆನಂದದ ನೆಲೆಯಲ್ಲಿ ನಿಲ್ಲಬೇಕು ಅಂದ್ರೆ ಏನು ಮಾಡಬೇಕು ಅಂದ್ರೆ ಅದಕ್ಕೆ ಷಟ್ಸ್ಥಲ ಸಾಧನೆಯನ್ನ ಮಾಡ್ಬೇಕು ಅಂತ ಹೇಳ್ತಾರೆ. ಆ ಸಾಧನೆ ಯಾವುದು? ಭಕ್ತ ಸ್ಥಳ, ಮಹೇಶ್ವರ ಸ್ಥಳ, ಪ್ರಾಣಲಿಂಗ ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಶರಣ, ಐಕ್ಯ ಸ್ಥಳ ಅಂತ ಆರು ಸ್ಥಳಗಳ ಒಂದು ಒಂದು ವಿಕಾಸದ ಹಾದಿಯನ್ನ ಹಾಕಿಕೊಡ್ತಾರೆ. ವಿಕಾಸದ ಹಾದಿ ಇದು. ಇದು ಯಾವುದೇ ಚೌಕಟ್ಟಲ್ಲ. ಇಲ್ಲಿ ಚೌಕಟ್ಟುಗಳಿಲ್ಲ ಬಸವ ಧರ್ಮದಲ್ಲಿ. ಚೌಕಟ್ಟು ಅಂದ್ರೆ ಬಂಧನ. ಇಲ್ಲಿ ಬಂಧನಗಳಿಲ್ಲ. ಬಂಧನಗಳಿಂದ ಬಿಡುಗಡೆಗೊಳಿಸ್ಕೊಂಡು ನಾವು ಆಚೆಗೆ ಹೋಗುವಂಥದ್ದು. ಹಾಗಾಗಿ ಇಲ್ಲಿ ಒಂದು ಸತ್ಪಥವನ್ನ ಹಾಕಿಕೊಡ್ತಾರೆ, ಅದೇ ಷಟ್ಸ್ಥಲಗಳು. ಈ ದಾರಿಯನ್ನ ಹಿಡ್ಕೊಂಡು ಹೋದ್ರೆ ನೀನು ಆಕಾಶದ ಎತ್ತರಕ್ಕೆ, ವಿಶ್ವದ ವಿಶಾಲ ಆಕಾಶದಲ್ಲಿ ನೀನು ತೇಲ್ಬಹುದು ಅಂಥ ಒಂದು ಹಾದಿಯನ್ನ ಹಾಕಿ, ಹೆದ್ದಾರಿಯನ್ನ ಹಾಕಿ ಕೊಡ್ತಾರೆ. ಅದೇ ಷಟ್ಸ್ಥಲಗಳು. ಈ ಷಟ್ಸ್ಥಲಿ ಬರುವಂತ ಭಕ್ತ, ಭಕ್ತ ಅನ್ನೋದು ಮೊದಲಿನಿಂದನೂ ಇದೆ, ಪ್ರಸಾದ ಅನ್ನೋದು ಮೊದಲಿನಿಂದನೂ ಇದೆ, ಐಕ್ಯ ಅನ್ನೋದು ಮೊದಲಿನಿಂದನೂ ಇದೆ. ಇವುಗಳನ್ನ ವ್ಯವಸ್ಥಿತವಾಗಿ ಜೋಡಿಸಿ ಒಂದು ಹೊಸ ವ್ಯವಸ್ಥೆಯನ್ನು, ಹೊಸ ಸ್ವರೂಪವನ್ನ ಕೊಟ್ಟಂತವ್ರು ಬಸವಣ್ಣನವರು. ಅದಕ್ಕೆ ಷಟ್ಸ್ಥಲಗಳು ಅಂತ ಕರೀತಾರೆ. ಷಟ್ಸ್ಥಲಗಳನ್ನ ಆರಂಭದಲ್ಲಿ ಬಸವಣ್ಣನವರು ಹೇಳಿದ್ರು ಕೂಡ ಇದರ ಬಗ್ಗೆ ಇನ್ನೂ ಹೆಚ್ಚು ನಿಖರವಾಗಿ, ಹೆಚ್ಚು ಸ್ಫುಟವಾಗಿ ಕೊಟ್ಟಂತವರು ಚನ್ನಬಸವಣ್ಣನವರು. ಅಂದ್ರೆ ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಎಲ್ಲವನ್ನ ಜೋಡಣೆ ಮಾಡ್ತಾ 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 ಹೋಗ್ತಾರೆ. ಅದ್ಭುತವಾಗಿ, ಅತಿ ಸೂಕ್ಷ್ಮವಾಗಿ ಮಾಡ್ತಾರೆ. ಅತ್ಯಂತ ಸೂಕ್ಷ್ಮವಾಗಿ, ಅತ್ಯಂತ ವಿಕಾಸಶೀಲವಾಗಿ ಈ ವಿಚಾರಗಳನ್ನ ಜೋಡಿಸ್ತಾ ಜೋಡಿಸ್ತಾ ಹೋಗ್ತಾರೆ. ಇವೆಲ್ಲವೂ ಕೂಡ ಪದಗಳು ಮೊದಲೇ ಇದ್ದರೂ ಈ ಭಾವ ಇದೆಯಲ್ಲ, ಇದು ನವನವೀನವಾದಂಥ ಭಾವ, ಅದನ್ನ ಜೋಡಿಸ್ತಾರೆ. ಇದಿಷ್ಟಾಯ್ತಾ? ಆದ್ರೆ ಅಲ್ಲಿ ಇದ್ದಂತ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಅಂತ ಹಿಂದೆ ಒಂದು ಭಾವ ಇತ್ತು. ಗುರು ಅಂದ್ರೇನು? ಒಬ್ಬ ವ್ಯಕ್ತಿ ಗುರು. ಲಿಂಗ ಅಂದ್ರೇನು? ಗುಡಿಯಲ್ಲಿರುವ ಲಿಂಗ ಲಿಂಗ. ಜಂಗಮ ಅಂದ್ರೇನು? ಮತ್ತೊಬ್ಬ ಕಾವಿದಾರಿ ಅಥವಾ ಮತ್ತೊಬ್ಬ ಯಾರೋ ಒಬ್ಬ ವ್ಯಕ್ತಿ ಜಂಗಮ ಅನ್ನುವ ಭಾವ ಹಿಂದೆ ಇತ್ತು. ಬಸವಣ್ಣನವರು ಇವುಗಳನ್ನ ಪದಗಳನ್ನ ಉಪಯೋಗಿಸ್ಕೊಂಡ್ರು. ಅಲ್ಲಿದ್ದಂತ ಭಾವವನ್ನ ಕಿತ್ತೆಸೆದು ತಮ್ಮ ಭಾವವನ್ನ ಇಲ್ಲಿ ಅಳವಡಿಸ್ಬಿಟ್ರು. ಇವಕ್ಕೆ ಗುರು ಅಂದ್ರೆ ಅರಿವಿನ ಪ್ರಜ್ಞೆ ಗುರು ಅಂದ್ಬಿಟ್ರು. ಲಿಂಗ ಅಂತಂದ್ರೆ ಮಾಡುವ ಕ್ರಿಯೆ ಲಿಂಗ ಅಂತಂದ್ಬಿಟ್ರು, ಆಚಾರವೇ ಲಿಂಗ ಅಂತಂದ್ಬಿಟ್ರು. ಅನುಭಾವವೇ ಜಂಗಮ ಅಂದ್ಬಿಟ್ರು. ಜಂಗಮ ಅಂತಂದ್ರೆ ಮೊದಲು ಒಬ್ಬ ವ್ಯಕ್ತಿಗೆ ಹೇಳ್ತಾ ಇದ್ರು ಬಸವಣ್ಣನವರು, ಅದನ್ನ ವಿಶಾಲ ಅರ್ಥದಲ್ಲಿ ತಗೊಂಡೋಗಿ ಇಡೀ ಸೃಷ್ಟಿಯೇ ಜಂಗಮ ಅಂದ್ರು, ತನ್ನ ಒಳಗಿನ ಅನುಭಾವವೇ ಜಂಗಮ ಅಂತಂದ್ರು.
ಎಲ್ಲವಕ್ಕೂ ಜಂಗಮವನ್ನು ಆರೋಪಿಸ್ಬಿಟ್ರು. ಹಾಗಾಗಿ ಬಸವಣ್ಣನವರ ಭಾವದಲ್ಲಿ ಗುರು, ಲಿಂಗ, ಜಂಗಮ ಇವೆಲ್ಲ ವಿಭೂತಿ. ವಿಭೂತಿ ಅಂತಂದ್ರೆ ಏನು? ಮೊದಲು ಮೈಗೆ ಆ ಸ್ಮ ಇದು ಏನು ವಿಭ ಧಾರಣೆ ಮಾಡ್ಕೊಳ್ಳೋದಂತ ಅಂತ ಇದು ವಿಭೂತಿ ಇದನ್ನ ಅಂತ ಇದ್ವಿ, ಸಗಣಿಯನ್ನ ಸುಟ್ಟು ವಿಭೂತಿ ಅಂತ ಅಷ್ಟಕ್ಕೆ ಸೀಮಿತವಾಗಿತ್ತು. ಆದ್ರೆ ಬಸವಣ್ಣನವರ ವಿಭೂತಿ ಅಷ್ಟಕ್ಕೆ ಸೀಮಿತ ಆಗ್ಲಿಲ್ಲ. ಅದು ಸಾಕಾರದ ವಿಭೂತಿ ಆದ್ರೆ ನಿರಾಕಾರದ ವಿಭೂತಿ ಅಂತರಂಗದ ಚಿತ್ ಬೆಳಕನ್ನ ಎಲ್ಲವನ್ನ ಸುಟ್ಟುಕೊಂಡಂತ, ನಮ್ಮ ಅವಗುಣಗಳನ್ನ ಸುಟ್ಟಂತ ವಿಭೂತಿಯನ್ನ ಜೋಡಿಸಿಕೊಟ್ರು. ಈ ರೀತಿಯಾಗಿ ಎಲ್ಲವಕ್ಕೂ ಕೂಡ ಏನ್ ಮಾಡಿದ್ರು ಅಂತಂದ್ರೆ ವಿಶಾಲವಾದ ಅರ್ಥವನ್ನ ಕಲ್ಪಿಸಿ, ಪರಿಕಲ್ಪಿಸಿ, ಅವುಗಳನ್ನ ಸುಸಂಬದ್ಧವಾಗಿ ಜೋಡಿಸಿ ಒಂದು ಹೊಸ ವ್ಯವಸ್ಥೆಯನ್ನ ರೂಪಿಸಿಕೊಟ್ರಲ್ಲ, ಅದೇ ಬಸವ ಧರ್ಮ, ಅದೇ ಲಿಂಗಾಯತ ಧರ್ಮ, ಅದೇ ಹೊಸ ವ್ಯವಸ್ಥೆ. ಮುಂದೆ ಏನ್ ಕೊಟ್ರು? ಲಿಂಗ ಅಂತ ನೋಡ್ತಾ ಹೋದ್ರೆ ಗುಡಿಯಲ್ಲಿರುವ ಲಿಂಗ ಅಲ್ಲ ಬಸವಣ್ಣನವರು ಕೊಟ್ಟಿದ್ದು. ಅವ್ರು ಹೇಳ್ತಾರೆ ಲಿಂಗಕ್ಕೆ ಹಲವಾರು ಆಯಾಮಗಳಿವೆ. ಅದಾಗ್ಲೇ ಹೇಳಿದ್ನಲ್ಲ, ಆಯಾ ಲಿಂಗದ ಆಯಾಮ ಯಾವ್ದಂದ್ರೆ ಮಾಡುವ ಆಚಾರವೇ ಲಿಂಗ, ಕ್ರಿಯೆಗಳೇ ಲಿಂಗ, ಅರಿವಿನ ಪ್ರಕಾರ ನಡೆಯುವುದೇ ಲಿಂಗ ಅಂತ ಹೇಳ್ತಾರೆ ಇಲ್ಲಿ. ಅದನ್ನ ಆ ಅರಿವನ್ನ ಜಾಗೃತಗೊಳಿಸ್ಲಿಕ್ಕೆ ಎದೆಯ ಮೇಲೆ ಅಥವಾ ದೇಹದ ಮೇಲೆ ಇಷ್ಟಲಿಂಗವನ್ನು ಕೊಡ್ತಾರೆ. ಈ ಇಷ್ಟಲಿಂಗದ ಸ್ವರೂಪವನ್ನ ಇಷ್ಟಲಿಂಗದ ಸ್ವರೂಪವನ್ನ ಪ್ರಪ್ರಥಮ ಬಾರಿಗೆ ಡಿಸೈನ್ ಮಾಡಿ ಕೊಟ್ಟಂತವ್ರು ಯಾರು ಅಂದ್ರೆ ಬಸವಣ್ಣ. ಗುಡಿಯ ಲಿಂಗ ಯಾವಾಗಲೂ ಕೂಡ ಗುಡಿಯಲ್ಲಿ ಇರುತ್ತೆ. ಅದು ಭಕ್ತರಿಗೆ, ಸಾಧಕರಿಗೆ ಯಾವಾಗಲೂ ಪೂಜೆಗೆ ಅಥವಾ ಅನುಸಂಧಾನಕ್ಕೆ, ಪೂಜೆ ಅಂತ ನಾವು ಬಳಸೋದಿಲ್ಲ ಇಲ್ಲಿ, ಅನುಸಂಧಾನಕ್ಕೆ ಅವಕಾಶ ಸಿಗೋದಿಲ್ಲ ಗುಡಿಯ ಲಿಂಗ. ಆ ಅನುಸಂಧಾನಕ್ಕೆ ಯೋಗ್ಯವಾಗಲಿ ಅಂತ ಬಸವಣ್ಣನವರು ಸೃಷ್ಟಿಯ ಬ್ರಹ್ಮಾಂಡದ ಸ್ವರೂಪದಲ್ಲಿ ಇಷ್ಟಲಿಂಗವನ್ನ ರೂಪಿಸಿ ಕರಸ್ಥಲಕ್ಕೆ ತಂದು ಕೊಟ್ಟರು. ಅದನ್ನ ಮಾಡಿದಂತ ಮೊಟ್ಟ ಮೊದಲ ಗುರು ಬಸವಣ್ಣನವರು. ಅದು ಬಸವಣ್ಣನ ಒಳಗಡೆಯಿಂದ ಬಂದಂಥ ವಿಚಾರ ಅದು ಇಷ್ಟಲಿಂಗ. ಚನ್ನಬಸವಣ್ಣನವರ ವಚನದಲ್ಲಿ ಬರುತ್ತೆ, ಬಸವಣ್ಣನವರ ಉದರದಲ್ಲಿ ಹುಟ್ಟಿತ್ತು ಲಿಂಗ ಅಂತ ಹೇಳ್ತಾರೆ. ಬಸವಣ್ಣನ ಉದರದಿಂದ ಹುಟ್ಟಿತ್ತು, ಉದರದಲ್ಲಿ ಹುಟ್ಟಿತ್ತು ಲಿಂಗ ಅಂತ ಹೇಳ್ತಾರೆ. ಅಂದ್ರೆ ಇದು ಬಸವಣ್ಣನವರ ಸ್ವಯಂ ಕೊಡುಗೆ ಇಷ್ಟಲಿಂಗ. ಮತ್ತೆ ಬಸವಣ್ಣವರು ಈ ನಾಡಿಗೆ ಕೊಟ್ಟಂತ ಕಾಣಿಕೆಗಳೇನು ಈ ಜಗತ್ತಿಗೆ ಅಂದ್ರೆ ಕಾಯಕ ದಾಸೋಹ. ಅದುವರೆಗೂ ಕ್ರಿಯೆ ಕಾಯಕ ಅಂತಂದ್ರೆ ಏನು ಅಂತಂದ್ರೆ ಪವಿತ್ರವಾದಂತ ಕೆಲಸ. ಕಾಯ ಅಂತಂದ್ರೆ ಪವಿತ್ರವಾದಂತ ದೈವೀಕರಣಗೊಂಡಂತ ದೇಹಕ್ಕೆ ಕಾಯ ಅಂತ ಕರೀತಾರೆ. ದೈವೀಕರಣಗೊಂಡ ದೇಹ, ಅದಕ್ಕೆ ಕಾಯ ಅಂತ ಕರೀತಾರೆ. ದೇಹವೇ ಬೇರೆ, ಕಾಯವೇ ಬೇರೆ. ದೇಹ ಕೆಳಮುಖವಾಗಿ ಚಿಂತನೆಗಳು ಹರಿತಾ ಇದ್ದಾಗ ಇದು ದೇಹ ಆಗಿರುತ್ತೆ. ಮೇಲ್ಮುಖವಾಗಿ ಹರಿತಾ ಇದ್ದಾಗ, ದೈವಿ ಪ್ರಭಾವ ಉಂಟಾಗಿದ್ದಾಗ, ತನ್ನಲ್ಲಿ ದೈವಿ ಗುಣಗಳು ಅಳವಟ್ಟಾಗ ಈ ದೇಹ ಕಾಯ ಆಗ್ತಾ ಇದೆ. ಅಂಥ ಕಾಯದಿಂದ ಮಾಡುವ ಕ್ರಿಯೆಗಳು ಕಾಯಕ ಅಂತ ಅನಿಸ್ಕೊಳ್ಳುತ್ತೆ. ಈ ಕಾಯಕದ ಸಿದ್ಧಾಂತವನ್ನ ಕೊಟ್ಟವರು ಬಸವಣ್ಣನವರು.
ದಾಸೋಹ ಅದುವರೆಗೂ ಇದ್ದಂಥದ್ದೇನು? ನಾಹಂ ಕೋಹಂ ಸೋಹಂ ಅಂತ ಹೇಳ್ತಾ ಇದ್ರು. ಅಂದ್ರೆ ನಾನೇ ದೇವರು, ನಾನ್ ಯಾರು, ನಾನು ಅದು, ನಾನಿದು, ನಾನ್ ದೇವ್ರು ಅಂತ ಹೇಳ್ಕೊತಾ ಇದ್ರು. ಸೋಹಂ ಅಂತೇಳಿ, ನಾನು ಅದೇ ಇದ್ದೇನೆ ಅಂತ. ಬಸವಣ್ಣನವರು ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಅಂತಾರೆ. ಆ ದಾಸೋಹ ಪದವನ್ನ ಮೊಟ್ಟ ಮೊದಲ ಬಾರಿಗೆ ಪರಿಚಯಿಸಿದವರು, ಜಗತ್ತಿಗೆ ಪರಿಚಯಿಸಿದವರು, ಕನ್ನಡಕ್ಕಲ್ಲ ಜಗತ್ತಿಗೆ ಪರಿಚಯಿಸಿದವರು ಮೊಟ್ಟ ಮೊದಲಿಗೆ ಬಸವಣ್ಣನವರು. ಹೊಸ ಸೃಷ್ಟಿಗಳಿವು, ಹೊಸ ಶಬ್ದದ ಸೃಷ್ಟಿಗಳು. ಕಾಯಕ, ಕಾಯ, ಕಾಯಕ, ದಾಸೋಹ ಇವೆಲ್ಲವೂ ಕೂಡ ಹೊಸ ಶಬ್ದಗಳ, ಹೊಸ ಪದಗಳ ಪ್ರಯೋಗ ಬಸವಣ್ಣವರಿಂದಾಗಿದ್ದು. ಇಷ್ಟಲಿಂಗ, ಅದುವರೆಗೂ ಲಿಂಗ ಅನ್ನೋ ಪದ ಬಳಕೆಯಲ್ಲಿತ್ತು. ಇಷ್ಟಲಿಂಗ ಎನ್ನುವ ಪದ ಬಳಕೆ ಬಸವಣ್ಣವರಿಗೂ ಪೂರ್ವದಲ್ಲಿ ಇರಲಿಲ್ಲ. ಬಸವಣ್ಣನವರೇ ಇಷ್ಟಲಿಂಗ ಪದದ ಪ್ರಯೋಗವನ್ನ ಮೊಟ್ಟ ಮೊದಲಿಗೆ ಮಾಡಿದಂಥವರು. ಹಾಗಾಗಿ ಈ ಹಿಂದೆ ನಾನು ಇಷ್ಟ ತನಕ ಹೇಳಿದ್ನಲ್ಲ ಪೀಠಿಕೆಗಳಲ್ಲಿ, ಒಂದು ಸಾಹಿತ್ಯ ರಚನೆ ಆಗ್ಬೇಕು ಅಂದ್ರೆ ಅಲ್ಲಿ ಹಲವಾರು ಪದಗಳಿರ್ತವೆ, ಹಲವಾರು ಅಕ್ಷರಗಳಿರ್ತವೆ. ಆ ಅಕ್ಷರಗಳೇ ಆಗಲಿ ಪದಗಳೇ ಆಗಲಿ ಆ ಕವಿಯ ಸೃಷ್ಟಿಯಲ್ಲ. ಆದ್ರೆ ಅಲ್ಲಿ ಜೋಡಿಸುವಿಕೆ ಇದೆಯಲ್ಲ ಆ ಅಕ್ಷರಗಳನ್ನ ಪದಗಳನ್ನ, ಅದು ಕವಿಯ ಸೃಷ್ಟಿಯಾಗಿರುತ್ತೆ. ಒಂದು ವಚನ ಬಸವಣ್ಣನವರ ವಚನ ಆಗಬೇಕು ಅಂದ್ರೆ ಅಲ್ಲಿ ಬಸವಣ್ಣನವರ ಭಾವ ಇರುತ್ತೆ. ಈಗ ಇಲ್ಲಿ ನಾನು ಮಾತಾಡ್ತಾ ಇದ್ದೇನೆ ಅಂದ್ರೆ ಈ ಭಾವ ನನ್ನದಾಗಿದೆ, ಆದ್ರೆ ಇಲ್ಲಿ ಬಳಸ್ತಾ ಇರುವಂತ ಪದಗಳು ನನ್ನವಲ್ಲ, ಇಲ್ಲಿರುವ ಅಕ್ಷರಗಳು, ಬಳಸ್ತಾ ಇರುವ ಅಕ್ಷರಗಳು ನನ್ನವಲ್ಲ. ಇದು ಈ ನಾಡಿನ ಕೊಡುಗೆ, ಈ ಸಂಸ್ಕೃತಿಯ ಕೊಡುಗೆ, ಅವತ್ತಿನಿಂದ ಬಂದಿರುವುದು. ಅದನ್ನ ಬಳಸಿಕೊಂಡು, ನನ್ನಲ್ಲಿರುವ ಅರಿವನ್ನ ಬಳಸಿಕೊಂಡು ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಯಾವುದೂ ಕೂಡ, ಇಲ್ಲಿ ಎಲ್ಲವೂ ಕೂಡ ಸಂಸ್ಕೃತಿಯ ಕೊಡುಗೆ. ಕೆಲವರು ಹೇಳ್ತಾರೆ ಸೀರೆ, ತಾಳಿ ಇದು ಈ ಧರ್ಮದ ಕೊಡುಗೆ, ನಮ್ಮ ಧರ್ಮದ ಕೊಡುಗೆ, ಇದನ್ನು ಧರಿಸ್ಬೇಡಿ, ಬಿಟ್ಬಿಡ್ರಿ. ಅದು ಸಂಸ್ಕೃತಿಯ ಕೊಡುಗೆ, ಸಂಸ್ಕೃತಿಯ ಕೊಡುಗೆ, ಈ ನಾಡಿನ ಈ ನೆಲದ ಸಂಸ್ಕೃತಿಯ ಕೊಡುಗೆ. ಯಾರು ಯಾವುದನ್ನು ಬಿಡು, ಅಂಥವನ್ನೆಲ್ಲ ಬಿಡುವ ಅವಶ್ಯಕತೆ ಇಲ್ಲ. ಸಂಸ್ಕೃತಿಯ ಭಾಗವಾಗಿ ಯಾವುದು ಯಾರಿಗೆ ತೊಂದರೆಯನ್ನ ಮಾಡಲಾರದೆ, ಇನ್ನೊಬ್ಬರಿಗೆ ತೊಂದರೆಯನ್ನ ಮಾಡಲಾರದೆ ತಮ್ಮಷ್ಟಕ್ಕೆ ತಾವು ಅನುಸರಿಸಲು ಯೋಗ್ಯವಾಗಿರುತ್ತೋ ಅದನ್ನ ಎಲ್ಲರಿಗೂ ಎಲ್ಲರೂ ಅನುಸರಿಸಲು ಯೋಗ್ಯ, ಅದಕ್ಕೆ ಅವಕಾಶ ಇದೆ. ಯಾರು ಯಾವುದನ್ನು ಬಿಡುವ ಅವಶ್ಯಕತೆ ಇಲ್ಲ. ಸೀರೆಯನ್ನೇ ಆಗ್ಲಿ, ತಾಳೆಯನ್ನೇ ಆಗ್ಲಿ, ಪಂಚೆಯನ್ನ ನಮ್ಮವ್ರು ಹಾಕ್ತಾ ಇದ್ರು ಮೊದಲು, ನೀವು ಹಾಕಬೇಡಿ ಅಂತದ್ದು ಏನು ವಾಟ್, ನಾನು ಇದಕ್ಕೆಲ್ಲ ಏನಂತ ಕರೀಬೇಕು ಅಂತ ಗೊತ್ತಿಲ್ಲ. ಅದು ನಮ್ಮ ಮೂರ್ಖತನದ ಪರಮಾವಧಿ ಆಗುತ್ತೆ, ಇದು ನಮ್ಮದು, ಇದನ್ನು ಉಪಯೋಗಿಸಬೇಡಿ ಅಂತ. ಆದ್ರೆ ಇವೆಲ್ಲವೂ ಕೂಡ ಓಂ ಅನ್ನೋ ಪದ ಬಹಳ ಬ್ಯೂಟಿಫುಲ್ ಆಗಿದೆ. ಓಂ ಅನ್ನೋ ಪದ ನಮ್ಮದು, ಯಾರು ಬಳಸ್ಬ, ಇದು ನೀವು ಹೆಂಗ್ ಬಳಸ್ತೀರಾ ಬಸವಣ್ಣವರ ಅನುಯಾಯಿಗಳು ಅಂತ ಕೆಲವರು ಕೇಳ್ತಾರೆ. ಮೂರ್ಖತನದ ಪರಮಾವಧಿಯ ಪ್ರಶ್ನೆಗಳಿವು. ಯಾಕೆಂದ್ರೆ ಓಂ ಅನ್ನೋ ಪದ ಶಬ್ದ ಇದೆಯಲ್ಲ, ಸೃಷ್ಟಿಯ ಆರಂಭ, ಸೃಷ್ಟಿಯ ಆರಂಭ ಆವಾಗ ಉತ್ಪತ್ತಿ ಆದಂತ ನಾದ ಅದು. ಸೃಷ್ಟಿ ಬರೀ ಭಾರತೀಯರಿಗಾಯ್ತಾ? ಸೃಷ್ಟಿ ಬರೀ ಹಿಂದೂಗಳಿಗಾಯ್ತಾ? ಸೃಷ್ಟಿ ಬರೀ ವೀರಶೈವರಿಗಾಯ್ತಾ ಓಂ ಪದ? ಇಲ್ಲ, ಇಡೀ ಅಖಂಡ ಸೃಷ್ಟಿಗೆ, ಇಡೀ ಎಲ್ಲಾ ತಾರಾ ಸಮೂಹ, ಸೂರ್ಯ, ನಕ್ಷತ್ರ, ಚಂದ್ರ, ಎಲ್ಲ ಏನೇನು ಗ್ರಹಗಳಿದಾವೆ ಎಲ್ಲಾ ಅಖಂಡವಾಗಿ ಆ ಓಂ ಅನ್ನುವ ಶಬ್ದ, ಆ ಏನು ಬಿಗ್ ಬ್ಯಾಂಗ್ ಥಿಯರಿ ಅಂತ ಕರಿತೀವಲ್ವಾ, ಆ ಮಹಾಸ್ಫೋಟದ ಒಂದು ಪರಿಣಾಮವೇ ಓಂ. ಓಂಕಾರ ಓಂ ಶಬ್ದದಿಂದ ಸೃಷ್ಟಿ ಆಗ್ಲಿಲ್ಲ, ಸೃಷ್ಟಿ ಆಗಬೇಕಾದ ಸಂದರ್ಭದಲ್ಲಿ ಸೃಷ್ಟಿಯಾಗುವಾಗ ಓಂಕಾರ ಹೊರಹೊಮ್ಮಿತು ಅನ್ನೋದು ಸತ್ಯ. ಹಾಗಾಗಿ ಓಂ ಅನ್ನೋದು ಒಂದು ಧರ್ಮಕ್ಕೆ ಸೀಮಿತ ಅಲ್ಲ, ಒಂದು ಧರ್ಮದ ಸೀಮಿತ ಅಲ್ಲ, ಒಂದು ಭಾಷೆಯ ಸೀಮಿತ ಅಲ್ಲ. ಯಾಕೆಂದ್ರೆ ಈ ಜಗತ್ತಿನ ಸೃಷ್ಟಿಗೆ ಆ ನಾದ ಕಾರಣ, ಆ ನಾದದ ಆ ನಾದ ಅದರಲ್ಲಿ ಇದೆ ಅಂದಮೇಲೆ ಆ ನಾದ, ಆ ಸೃಷ್ಟಿ ಬರೀ ಭಾರತ ಅಲ್ಲ, ಬರೀ ಹಿಂದೂಗಳಲ್ಲ, ಬರೀ ವೀರಶೈವರಲ್ಲ, ಇಡೀ ಅಖಂಡ ಸೃಷ್ಟಿಯೇ ಬಂದ್ಬಿಟ್ಟಿದೆ. ಹಾಗಾಗಿ ಓಂ ಅನ್ನೋದು ಯಾರ್ಯಾರಿಗೆಲ್ಲ ಅಪ್ಲಿಕೇಬಲ್ ಅಂತಂದ್ರೆ ಎಲ್ಲ ಬಳಸುವಂತ ಎಲ್ಲ ಮಹಾಜ್ಞಾನಿಗಳು ಅಥವಾ ಎಲ್ಲರಿಗೂ ಅರಿವುಳ್ಳವಂತ ಎಲ್ಲರಿಗೂ ಕೂಡ ಅದು ಉಪಯೋಗಕ್ಕೆ ಬರುತ್ತೆ. ಇಂಥವ್ರು ಬಳಸ್ಬೇಕು, ಇಂಥವ್ರು ಬಳಸಬಾರ್ದು ಎನ್ನುವ ಯಾವ ನಿಬಂಧನೆಗಳು ಕೂಡ ಇಲ್ಲ. ಅದು ಮೊಟ್ಟ ಮೊದಲಿಗೆ ಹೇಳಿದಂಥವ್ರು ಯಾರು ಅಂದ್ರೆ ಭಾರತೀಯರು ಅದನ್ನ ಓಂ ಅಂತ ಪದಪ್ರಯೋಗವನ್ನ ಬಳಕೆಯನ್ನ ಮಾಡಿದ್ರು. ಪದ ಬಳಕೆಯನ್ನ ಮಾಡಿದಂಥವ್ರು ಭಾರತೀಯರು. ಹಾಗಾಗಿ ಓಂಕಾರದ ಸೃಷ್ಟಿಕರ್ತರು ನಾವಲ್ಲ, ಪದವನ್ನ ಗುರುತಿಸಿದವರು ನಾವು. ಉದಾಹರಣೆಗೆ ಹೇಗೆ ಅಂದ್ರೆ, ರಕ್ತ ಕೆಂಪಾಗಿದೆ ಅಥವಾ ರಕ್ತದಲ್ಲಿ ಹಿಮೋಗ್ಲೋಬಿನ್ ಇದೆ, ರಕ್ತ ಇದೆ ಅಂತ ಗೊತ್ತು, ಎಲ್ಲ ಜೀವಿಗಳಿಗೂ ಗೊತ್ತು, ಎಲ್ಲ ಜೀವಿಗಳಲ್ಲೂ ಕೆಂಪು ರಕ್ತ ಇದೆ. ಆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಇದೆ ಅಂತ ಯಾರೋ ಒಬ್ಬ ಬ್ರಿಟಿಷ್ ವಿಜ್ಞಾನಿ ಕಂಡಿಡ್ದ. ಅಲ್ಲಿ ತನಕ ಹಂಗಾರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಇರ್ಲಿಲ್ವೇನೋ ಅವ್ನು ಕಂಡಿಡಿಯೋ ತನಕ. ಹದಿನೈದು, ಹದಿನಾರು, ಹದಿನೆಂಟನೇ ಶತಮಾನ, ಹದಿನೈದನೇ ಶತಮಾನ, ಅವನ ಹೆಸರು ಮರ್ತು ಬಿಟ್ಟೆ ನಾನು, ವಿಜ್ಞಾನಿ ಹೆಸರು. ಆ ವ್ಯಕ್ತಿ ಹಿಮೋಗ್ಲೋಬಿನ್ ಕಂಡಿಡಿತಾನೆ, ಅಂದ್ರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಇದೆ ಅಂತ ಕಂಡಿಡಿದ್ ಬಿಡ್ತಾನೆ. ಅವನು ಹೇಳ್ತಾನೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಇದೆ. ಸರಿ, ಅವನು ಹೇಳೋ ತನಕ ಹಂಗಾರೆ ಹಿಮೋಗ್ಲೋಬಿನ್ ಇರ್ಲಿಲ್ವ ರಕ್ತದಲ್ಲಿ? ಇತ್ತು, ಆದ್ರೆ ಅದನ್ನ ಗುರುತಿಸಿದವರು ಅವರು. ಹಂಗಂತೇಳಿ ಬರೀ ಬ್ರಿಟಿಷರು ನಾವು ಹಿಮೋಗ್ಲೋಬಿನ್ ಕಂಡಿಡಿದ್ವಿ ಅಂತೇಳಿ ಅವರು ಭಾರತೀಯರ ಮೈಯಲ್ಲಿ ಹಿಮೋಗ್ಲೋಬಿನ್ ಇರ್ಲಿಲ್ಲ ಇರಬಾರ್ದು ಅಂತ ಅನ್ನಕ್ಕಾಗುತ್ತಾ? ಓಂ ಅನ್ನೋದು ಹಾಗೆ, ಅದು ಯೂನಿವರ್ಸಲ್ ಪ್ರಿನ್ಸಿಪಲ್. ಯಾರು ನಮ್ಮದು ಅಂತ ಕ್ಲೇಮ್ ಮಾಡಕ್ ಬರೋದಿಲ್ಲ. ಇದನ್ನ ನಾವು ಹೇಳಿದ್ವಿ ಅಂತ ಹೇಳ್ಕೋಬಹುದು. ಭಾರತೀಯರು ಇದನ್ನ ಮೊಟ್ಟ ಮೊದಲಿಗೆ ಇದನ್ನ ಉಚ್ಚಾರಣೆಗೆ ತಂದ್ರು, ಇದನ್ನ ಗಮನಿಸಿದರು, ಕಂಡು ಹಿಡಿದರು ಅಂತ ಹೇಳ್ಬೋದೇ ಹೊರತು ಇದು ನಮ್ಮದು ನೀವು ಉಪಯೋಗಿಸಬೇಡಿ ಅಂತ ಹೇಳುವುದು ಒಂದು ಧಾರ್ಷ್ಟ್ಯದ ಒಂದು ಏನು ಅವಿವೇಕದ ಒಂದು ಪರಮಾವಧಿ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಈ ನೆಲೆಯಲ್ಲಿ ನೋಡಿದಾಗ ಬಸವಣ್ಣನವರು ತಮಗೆ ಪೂರ್ವದಲ್ಲಿ ಇದ್ದಂಥ, ತಮಗೂ ಪೂರ್ವದಲ್ಲಿ ಇದ್ದಂಥ ಅನೇಕ ವಿಚಾರಗಳನ್ನ ಉಪಯೋಗಿಸಿಕೊಂಡು ಅವಕ್ಕೆ ಹೊಸ ಭಾಷ್ಯವನ್ನ ಕೊಟ್ಟು, ಅವಕ್ಕೆ ಒಂದು ಹೊಸ ಸ್ವರೂಪವನ್ನ ಕೊಟ್ಟು, ಆಚರಣಾಯೋಗ್ಯವನ್ನಾಗಿ ಮಾಡಿ ಒಂದು ಸಮಾಜವನ್ನ, ಸುಸ್ಥಿರ ಸುವ್ಯವಸ್ಥಿತ ಸಮಾಜವನ್ನ ಕಟ್ಟುವತ್ತ ಅವರು ಮುಖ ಮಾಡಿ ಇವುಗಳನ್ನ ಅನುವಾಗಿ ಜೋಡಿಸಿಕೊಟ್ರಲ್ಲ, ಅದಕ್ಕೆ ಹೊಸ ಧರ್ಮ ಅಂತ ಅವರ ಅನುಯಾಯಿಗಳು ಕರೆದ್ರು. ಅದು ಬಸವ ಧರ್ಮ. ಗುರುವಿನ ಹೆಸರಿಟ್ಟುಕೊಂಡು ಕರೆದ್ರೆ ಅದು ಬಸವ ಧರ್ಮ, ಅಥವಾ ಆಚರಣೆಯ ಹೆಸರನ್ನ ಇಟ್ಟುಕೊಂಡು ಕರೆದ್ರೆ ಅದು ಲಿಂಗಾಯತ ಧರ್ಮ. ಇದಿಷ್ಟು ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಶರಣು ಶರಣಾರ್ಥಿ. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ. ಶರಣು ಶರಣಾರ್ಥಿ.